ಒಂದು ಅದ್ಧೂರಿಯಾಗಿ ಗಣೇಶೋತ್ಸವವನ್ನು ಆಚರಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಒಂದು ತಿಪಟೂರಿಗೆ ಮಾದರಿಯಾಗಿ ಮಾಡಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ.
ಸೇವಾ ಸಂಘ ಇದು ಮೂರನೇ ವರ್ಷದ ಪ್ರತಿಷ್ಠಾಪನೆ ಕಾರ್ಯಕ್ರಮ. 27ನೇ ತಾರೀಕು ಪ್ರತಿಷ್ಠಾಪನೆ ಮಾಡ್ತೀವಿ. ಆಮೇಲೆ 28ಕ್ಕೆ ನಮ್ಮ 15ನೇ ವಾರ್ಡ್ ಮಕ್ಕಳಿಂದ ಮನೋರಂಜನೆ ಕಾರ್ಯಕ್ರಮ.
27ಕ್ಕೆ.
27ಕ್ಕೆ ಅವತ್ತು ಅಧ್ಯಕ್ಷತೆ ಉಮೇಶು, ಉದ್ಘಾಟನೆ BC Nagesh ಮಾಜಿ ಸಚಿವರು, ಆಮೇಲೆ ಇನ್ನೆಲ್ಲ ಮುಖ್ಯ ಅತಿಥಿಗಳು ಇರ್ತಾರೆ. ಅವತ್ತು ಅನ್ನದಾಸೋಹ ಇರುತ್ತೆ. ರಾತ್ರಿ 7:30ಕ್ಕೆ ಗುರುಬಸಪ್ಪ ಅಂಡ್ ಸನ್ಸ್, ಆದೇಶ್ವರ ಕೊಬ್ಬರಿ ವರ್ತಕರು ತಿಪಟೂರು, ಇವರಿಂದ ಅನ್ನ ಸೇವೆ ಕಾರ್ಯಕ್ರಮ ಇರುತ್ತೆ ಅವತ್ತು. ಆಮೇಲೆ 28 ಬೆಳಗ್ಗೆ ಮಾಮೂಲಿ ನಮ್ಮದು 8:30ಕ್ಕೆ ಪೂಜಾ ಕಾರ್ಯಕ್ರಮ. ಆಮೇಲೆ ಸಂಜೆ ವೇದಿಕೆ ಕಾರ್ಯಕ್ರಮ. 28 ಗುರುವಾರ ರಾತ್ರಿ 7:30ಕ್ಕೆ ಅಧ್ಯಕ್ಷತೆ ಉಮೇಶ್ ಮಾದೇಹಳ್ಳಿ, ಉದ್ಘಾಟನೆ ಲೋಕೇಶ್ವರ್ BJP ಮುಖಂಡರು, ಆಮೇಲೆ ಟೂಡಾ ಶಶಿಧರ್ ಪ್ರಧಾನ ಕಾರ್ಯದರ್ಶಿಗಳು ಕಾಂಗ್ರೆಸ್ ಪ್ರದೇಶ ಕಾಂಗ್ರೆಸ್ ಸಮಿತಿ, ಇದು ಇನ್ನ ಇತರರು ಇರ್ತಾರೆ ಮುಖ್ಯ ಅತಿಥಿಗಳಲ್ಲಿ. ಅವತ್ತು ಸಂಜೆ ಕಾರ್ಯಕ್ರಮ, ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ನಾದ ಸಂಗಮ ಹರಿಕತೆ, ಪ್ರಖ್ಯಾತ ಶಿವಕುಮಾರ್ ಶಾಸ್ತ್ರಿಗಳು ಮೈಸೂರು ಇವರಿಂದ. ಆಮೇಲೆ ರಾತ್ರಿ ಅನ್ನದಾನ ಕಾರ್ಯಕ್ರಮ ರಾಮಚಂದ್ರಪ್ಪ ಮತ್ತು ಮಕ್ಕಳು ಕುಟುಂಬ ವರ್ಗದವರು, ಪ್ರಥಮ ದರ್ಜೆ ಗುತ್ತಿಗೆದಾರರು BMR layout ಇವರಿಂದ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇರುತ್ತೆ. 29 ಶುಕ್ರವಾರ ಬೆಳಗ್ಗೆ 8:30ಕ್ಕೆ ಪೂಜಾ ಕಾರ್ಯಕ್ರಮ ಇರುತ್ತೆ.
ಇನ್ನೊಂದು ಇಬ್ಬರು ಹೆಸರು ಬಿಟ್ರಿ ನೋಡ್ರಿ.
8 ಶುಕ್ರವಾರ ರಾತ್ರಿ ವೇದಿಕೆ ಕಾರ್ಯಕ್ರಮ, ಅಧ್ಯಕ್ಷತೆ ಉಮೇಶ್ ಮಾದಿಹಳ್ಳಿ ಅವರು, ಉದ್ಘಾಟನೆ KT Shanthakumar JDS ಮುಖಂಡರು ಹಾಗೂ HN Chandrashekhar BJP ರಾಜ್ಯ ವಕ್ತಾರರು. ಆಮೇಲೆ ಅವತ್ತು ಮುಖ್ಯ ಅತಿಥಿಗಳಾಗಿ ರಾಜು ಮಲ್ಲಿಕಾರ್ಜುನ್ ಡೆವಲಪ್ಸ್ JDS ನಗರಾಧ್ಯಕ್ಷರು ಇರ್ತಾರೆ, ತಿಲಕ್ ಕಾಂಗ್ರೆಸ್ ಮುಖಂಡರು ಇರ್ತಾರೆ, ವೇದಮೂರ್ತಿ ಡೆವಲಪರ್ ಇರ್ತಾರೆ, ಮಂಜುನಾಥ್ ಸುಕೃತ ಡೆವಲಪರ್ ಇರ್ತಾರೆ, ರಾಮಚಂದ್ರಪ್ಪ ಇರ್ತಾರೆ, ನಿಜಗುಣ ಇರ್ತಾರೆ, ಕಲ್ಪತರು ಗ್ರ್ಯಾಂಡ್ ಮಾಲೀಕರು, ಸತೀಶ್ ಗುತ್ತಿಗೆದಾರ್ ಇರ್ತಾರೆ, ಶಿವ ಜಲಧರ್ ಇರ್ತಾರೆ. ಇಷ್ಟು ವೇದಿಕೆ ಕಾರ್ಯಕ್ರಮ. ಆದರೆ ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್. ಈ
ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ವಿಜೇತರು ವಸಂತ್ ಮಾಸ್ಟರ್ ಅಂತ ಅವ್ರ ಟ್ರೂಪಿಂದ ಒಂದು ಪ್ರೋಗ್ರಾಮ್ ಇರುತ್ತೆ ಅವತ್ತು.
ವಸಂತ್ ಮಾಸ್ಟರ್ ಅವರಿಂದ.
ಬೆಂಗಳೂರು.
ಹಾಂ, ಬೆಂಗಳೂರು ಅವರಿಂದ.
ಅವತ್ತು ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಅದಾಯಿತು. 30 ಬೆಳಗ್ಗೆ ಮಾಮೂಲಿ ಬೆಳಗ್ಗೆ 8:30ಕ್ಕೆ ಪೂಜಾ ಕಾರ್ಯಕ್ರಮ ಇರುತ್ತೆ. ಸಂಜೆ ವೇದಿಕೆ ಕಾರ್ಯಕ್ರಮ.
ಅಧ್ಯಕ್ಷತೆ ಉಮೇಶ್, ಉದ್ಘಾಟನೆ ಕೆ ಷಡಾಕ್ಷರಿ, ಶಾಸಕರು ಹಾಗೂ ಅಧ್ಯಕ್ಷರು, ರಾಜ್ಯ ಭೂ ಅಭಿವೃದ್ಧಿ ಬ್ಯಾಂಕ್. ಮುಖ್ಯ ಅತಿಥಿಗಳಾಗಿ ಯಮುನಾ ಧರಣೇಶ್, ನಗರಸಭಾ ಅಧ್ಯಕ್ಷರು, ಯೋಗೇಶ್ ವಿ, ಕೆಪಿಸಿಸಿ ಸದಸ್ಯರು, ನಗರಸಭಾ ಸದಸ್ಯರು, ವಿನುತಾ ತಿಲಕ್, ನಗರಸಭಾ ಸದಸ್ಯರು, 15ನೇ ವಾರ್ಡು, ನಿಖಿಲ್ ರಾಜಣ್ಣ, ಅಧ್ಯಕ್ಷರು, ತುಮಕೂರು ಜಿಲ್ಲಾ ಯುವ ಕಾಂಗ್ರೆಸ್ ಘಟಕ, ಮಧು ಪಟೇಲ್, ಪ್ರಥಮ ದರ್ಜೆ ಗುತ್ತಿಗೆದಾರರು, BMR layout, Manjunath, Sukrutha developers ಆಗಿದೆ, ಕಿರಣ್ ಕುಮಾರ್, ಮಾಲೀಕರು, ಭರತ್ ಗ್ಯಾಸ್, ತಿಪಟೂರು, ಜಯ ದಯಾನಂದ್ TB, ಖಜಾಂಚಿ, ವೀರಶೈವ ಲಿಂಗಾಯತ ಸಂಘಟನೆ. ಇವರು ಇಷ್ಟು ಜನ ಮುಖ್ಯ ಅತಿಥಿಗಳಾಗಿರ್ತಾರೆ. ನಮ್ದು 5 ದಿವಸ ಕಾರ್ಯಕ್ರಮ ಇದೆ. 5 ದಿವಸದ ಕಾರ್ಯಕ್ರಮ ಪ್ರಕಾರ 30ನೇ ತಾರೀಕು ಮುಗಿಯುತ್ತೆ. 30ನೇ ತಾರೀಕು BMR layout ಮತ್ತು 15ನೇ ವಾರ್ಡಿನ ಕಂಚಘಟ್ಟ ಹೊಸ ಬಡಾವಣೆ ಪೂರ್ತಿ ಮೆರವಣಿಗೆ ಮಾಡ್ಕೊಂಬಿಟ್ಟು ತಿಪಟೂರಿನ ಅಮಾನಿ ಕೆರೆಯಲ್ಲಿ ವಿಸರ್ಜನೆ ಮಾಡ್ತೀವಿ.
ಮೇಲ್ಬಾಲ್ ಮೇಲ್ಬಾಲ್ ಮೇಲ್ ಏ, ಅಲ್ಲಿ ಕಂಪ್ಯೂಟರ್ ಹತ್ರ ಇಟ್ಟಿದ್ದೀನಿ ನೋಡ ಸಣ್ಣದು.
30ನೇ ತಾರೀಕು ಸಂಜೆ ರಸಮಂಜರಿ ಕಾರ್ಯಕ್ರಮ ಇರುತ್ತೆ, ನೀತು ಮೆಡಲ್ಸ್
ಹಾಂ.
ನೀತು ಮೆಲೋಡಿಸ್.
ಅಲ್ಲಿ ಒಂದು ಪೆನ್ ಇಕ್ಕಿದ್ದೀನಿ ಅದ್ರೊಳಗೆ.
ಅವರಿಂದ, ಭದ್ರಾವತಿ ಅವರಿಂದ ಇರುತ್ತೆ.
ನೀತು ಮೆಲೋಡಿಸ್ ಭದ್ರಾವತಿ.
ಹಾಂ.
ನಮಗೆ ಇದು ನೀನೇ ಹೇಳ್ಬೇಕಾ?
ಓನೋ.
ಈಗ
ಪ್ರೋಗ್ರಾಮ್ಗಳಿಗೆಲ್ಲ ಕೆಲವೊಂದು ದಾನಗಳನ್ನ ಮಾಡಿ ದಾನಿಗಳಾಗಿದ್ದಾರೆ. ಅದರಲ್ಲಿ ಪ್ರಕಾಶ್ ಅಂತ ಉಪಾಧ್ಯಕ್ಷರು, ಸಿದ್ಧಿವಿನಾಯಕ ಸೇವಾ ಸಂಘ, ವಾಗೀಶ್ ಅವರು ಕಾರ್ಯದರ್ಶಿಗಳು, ಶ್ರೀ ಸಿದ್ಧಿವಿನಾಯಕ ಸೇವಾ ಸಂಘ, ಕೃಷ್ಣಮೂರ್ತಿ ವಕೀಲರು, BMR layout, ಮತ್ತು ಸತೀಶ್ ತಾಲೂಕು ಬಿಜೆಪಿ ಅಧ್ಯಕ್ಷರು, ಡಾಕ್ಟರ್ ಮಧುಸೂದನ್ ವೈಭವಿ ಮಕ್ಕಳ ಆಸ್ಪತ್ರೆ, ಶ್ರೀ ಪ್ರಕಾಶ್ ಜೆಡಿಎಸ್ ಮುಖಂಡರು, ಹುಣಸೆಘಟ್ಟ, ಶ್ರೀ ಹೇಮಂತ್ ಕೊಪ್ಪ ವಾಣಿಜ್ಯೋದ್ಯಮಿಗಳು, ತಿಪಟೂರು, ಶ್ರೀ ತೇಜಮೂರ್ತಿ ನಿವೃತ್ತ AEE Tiptur, Shri ಸ್ವಾಮಿ ಗೌಡನಕಟ್ಟೆ ವಾಣಿಜ್ಯೋದ್ಯಮಿಗಳು, ತಿಪಟೂರು, ಶ್ರೀ ಹೇಮಂತ್ ಗುತ್ತಿಗೆದಾರರು, ಕಂಚಾಘಟ್ಟ ಹೊಸ ಬಡಾವಣೆ, ತಿಪಟೂರು, ಶ್ರೀ ಕಿರಣ್ ಕುಮಾರ್ ಶಿವಶಕ್ತಿ enterprises, Tiptur, Shri Gangadhar Vighneshwara developers, Tiptur, Shri IM Varun BMRV layout, Tiptur, Shrimati Mamata Manjunath PDO BMR layout, Tiptur, Shri Bharat ಪ್ರಾಂಶುಪಾಲರು, ಸಿದ್ದರಾಮೇಶ್ವರ ಡಿಪ್ಲೊಮಾ ಕಾಲೇಜ್, ತಿಪಟೂರು, ಶ್ರೀ ಸಂತೋಷ್ ಕಂಚಾಘಟ್ಟ, ಶ್ರೀ ರಾಕೇಶ್ ಬಸವೇಶ್ವರ ಟ್ರೇಡರ್ಸ್, KB cross, Shri Rudraswamy ನಿವೃತ್ತ EO BMR layout, Tiptur, Shri Chandru Vodafone Siddarameshwara traders, Tiptur, Shri Panchakshari Vinayaka earth movers, Tiptur, Shri Yogesh Shriranga earth movers BMR layout, Tiptur, Shri Dharmanna Maruti earth movers, Tiptur, Shri ನರಸಿಂಹೇಗೌಡರು ಭೂಮಾಪಕರು, ತಿಪಟೂರು, ಶ್ರೀ ಸ್ವಾಮಿ ಗಂಗನಘಟ್ಟ ಮತ್ತು ಶ್ರೀ ಹರೀಶ್ KT ನಿರ್ದೇಶಕರು, ಶ್ರೀ ಸಿದ್ಧಿವಿನಾಯಕ ಸೇವಾ ಸಂಘ, ಶ್ರೀ ಶ್ರೀನಿವಾಸ್ ನಿವೃತ್ತ ಶಿಕ್ಷಕರು, BMR layout, Tiptur. ಇಷ್ಟೇ ಅಲ್ಲದೆ ಇಲ್ಲಿ ಈಗ ಏನು 28ನೇ ತಾರೀಕು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಏನು ನಾದ ಸಂಗಮ ಆಗ್ಬೋದು, ಹರಿಕತೆ ಆಗ್ಬೋದು, ಇದೆಲ್ಲದಕ್ಕೂ ಕೂಡ ಈ ಶಿವಕುಮಾರ್ ಶಾಸ್ತ್ರಿಗಳನ್ನ ಇದು ಮಾಡಿದ್ದು ನಮ್ಮ ಲೇಔಟ್ಗೆ ಮೊದಲನೇ ಸರಿ ಏನು ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಶ್ರೀಯುತ ರಾಜಣ್ಣವರು ಮಲ್ಲಿಕಾರ್ಜುನ ಡೆವಲಪರ್ ಅವರು ಅದನ್ನ ಚೂಸ್ ಮಾಡಿ ಅದನ್ನ ಅವರು ಕರೆಸಿದ್ದಾರೆ. ಅವ್ರ ಜೊತೆಗೆ ರಾಮಚಂದ್ರಪ್ಪ ಶಿವ ಪ್ರಥಮ ದರ್ಜೆ ಗುತ್ತಿಗೆದಾರರು ಮತ್ತೆ ನಮ್ಮ ಶ್ರೀಯುತ ಮಂಜುನಾಥ್ ಸರ್, ಸುಕೃತ ಡೆವಲಪರ್ಸ್ ಅವರು ಕೂಡ ಮೂರು ಜನ ಒಟ್ಟಿಗೆ ಸೇರಿ ಅದೊಂದು ಪ್ರೋಗ್ರಾಮ್ನ ಅದನ್ನ ಮಾಡಿಸ್ಕೊಡ್ತಾ ಇದ್ದಾರೆ. ತದನಂತರ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ಗೆ ಏನು ಅದನ್ನ ಕರ್ಕೊಂಬಂದ್ರೆ ಇದು ಮಾಡಿದ್ದಾರೆ. ಅದಕ್ಕೆ ನಮ್ಮ ವೇದಿಕೆ ಪ್ರೋಗ್ರಾಮ್ ಏನು ಕೊಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ತಿಲಕ್ ಕೌನ್ಸಿಲ್ ಇದಾರಲ್ಲ, ವಿನುತಾ ತಿಲಕ್ ಅವರ ಯಜಮಾನರು ತಿಲಕ್ ಅವರು ಮತ್ತೆ ಶ್ರೀಯುತ ನಮ್ಮ ಉಮೇಶ್ ಅವರು, ಉಮೇಶ್ ಅಣ್ಣರು ಅಧ್ಯಕ್ಷರು, ಇವರಿಬ್ಬರು ಸೇರಿ ಆ ಒಂದು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ.
ಅವ್ರ ಯಜಮಾನರು.
ಮತ್ತೆ ರಸಮಂಜರಿ ಕಾರ್ಯಕ್ರಮಕ್ಕೆ ನೀತು ಮೆಲೋಡೀಸ್, ಇದಕ್ಕೆ ನಮ್ಮ ಮಧು ಪಟೇಲ್ ಪ್ರಥಮ ದರ್ಜೆ ಗುತ್ತಿಗೆದಾರರು ಅವರು ಅದನ್ನ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಮತ್ತೆ ಅದಕ್ಕೆ ಮತ್ತೊಂದು ಸ್ವಲ್ಪ ಅದಕ್ಕೆ ಪೂರಕವಾಗಿ ಹುಣಸೆಘಟ್ಟ ಪ್ರಕಾಶ್ ಅವರು ಕೂಡ ಅದಕ್ಕೆ ಒಂದು ಸ್ಪಾನ್ಸರ್ ಮಾಡಿದ್ದಾರೆ. ನಂತರ ಈ ವಾಹನ ಮತ್ತೆ ಮಂಟಪ ಅಲಂಕಾರ, ಇದ್ರದ್ದು ಮುಖ್ಯವಾಗಿ ದೇವರ ವಿಚಾರದಲ್ಲಿ ವಾಹನ ಮತ್ತೆ ಮಂಟಪ ಅಲಂಕಾರಕ್ಕೆ ನಮ್ಮ ರಾಜು ಅವರು ಮತ್ತೆ ಸುಕೃತ ಮಂಜಣ್ಣವರು ಇವರಿಬ್ಬರು ಕೂಡ ಅದನ್ನ ವಹಿಸಿಕೊಂಡು ವಾಹನ ಅಲಂಕಾರ ಮತ್ತು ಮಂಟಪ ಅಲಂಕಾರ ಮತ್ತು ವಾಹನ ಸೇವಾ ಏನಿದೆ ಅವೆರಡನ್ನೂ ಕೂಡ ನಮ್ಮ ರಾಜಣ್ಣವರು ಮತ್ತೆ ಮಂಜುನಾಥ್ ಅವರು ಅವರಿಬ್ಬರು ವಹಿಸ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ. ವೀರಗಾಸಿನ ಕಿರಣ್ ಕುಮಾರ್ ಮಾಲೀಕರು ಭಾರತ್ ಗ್ಯಾಸ್, ಚಿಟ್ಟಿ ಮೇಳ ಸೇವಾಕರ್ತರು. ಅದಕ್ಕೆ ಈ ವೀರಗಾಸೆ ಜೊತೆಗೆ ಚಿಟ್ಟಿ ಮೇಳ ಅನ್ನೋ ಒಂದು ಇದನ್ನ ಇಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ರಾಜಣ್ಣ ಇದನ್ನೇ ತರಿಸಿದ್ರು ನೀವು ಡೊಳ್ಳು ಇದು ಬಸವಣ್ಣ ನಗಾರಿ ವಾದ್ಯ, ಅದು ಕೂಡ ಅವರ ಒಂದು ಇದು ಅದನ್ನೊಂದು ಮಾಡಿದ್ದಾರೆ ಅವರು.
ನಗಾರಿ ಬಸ್.
ಚಿಟ್ಟಿ ಮೇಳ ಸೇವಾಕರ್ತರು ಮನೋಹರ್ PDO ಮತ್ತೆ ಬಸವರಾಜ್ ಅರಣ್ಯ ಇಲಾಖೆ ಇವರು ಇದನ್ನ ಮಾಡ್ಕೊಡ್ತಾರೆ. ಮದ್ದುಗುಂಡು ಈ ಪಟಾಕಿ ಸೇವಾಕರ್ತರು ಉಚ್ಚೇಗೌಡರು ಭೂಮಾಪಕರು ಸರ್ವೆ ಅವರು ಅದನ್ನ ಮಾಡ್ಕೊಡ್ತಿದ್ದಾರೆ. ಮತ್ತೆ ಊಟದ ತಟ್ಟೆ, ಈ ಊಟದ ತಟ್ಟೆ ಸೇವಾಕರ್ತರು ವಾಗೀಶ್ ಅವರು ನಮ್ಮ ಇದು ಸಿದ್ಧಿವಿನಾಯಕ ಸೇವಾ ಸಂಘದ ಸೆಕ್ರೆಟರಿಗಳು, ಅವರು ಅದಕ್ಕೆ ಸ್ಪಾನ್ಸರ್ ಮಾಡಿದ್ದಾರೆ. ಅವತ್ತು ಏನು ಅನ್ನ ಸಂತರ್ಪಣೆ ಅವತ್ತು ಬಿಡೋದಿನ ಏನು 30ನೇ ತಾರೀಕು ಏನು ಇಟ್ಕೊಂಡಿದೀವಿ, ಆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಸತೀಶ್ ಮೇಗ್ಲಮನ್ ನಮ್ಮ ಪ್ರಥಮ ದರ್ಜೆ ಗುತ್ತಿಗೆದಾರರು ಕಾರೆಹಳ್ಳಿ ಸತೀಶ್ ಅಣ್ಣವರು ಅವರು ಮತ್ತೆ ಶ್ರೀ ಶಿವಜಲಂಧರ್ BMTC ಅವರು ಅದನ್ನ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಆ ತದನಂತರ ಈ 15ನೇ ವಾರ್ಡ್ನ ರಾಜಬೀದಿಗಳಲ್ಲಿ ಇನ್ನೇನು ಗೌರಿ ಗಣೇಶನ ಮೆರವಣಿಗೆ ಮತ್ತೆ ಉತ್ಸವನ ಮಾಡಿಕೊಂಡು ಅಮಾನಿಕೆರೆಯಲ್ಲಿ ಬಿಡುವಂತ ಒಂದು ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ.